ಇವತ್ತು ನಾವು ಸೌತ್ ಈಸ್ಟ್ ಏಷ್ಯಾ ಕಡೆ ಹೋದರೆ ವಿಯೆಟ್ನಾಂ ಕಡೆ ಹೋಗಿರ್ಬೋದು, ಇಂಡೋನೇಷ್ಯಾ ಕಡೆ ಹೋಗಿರ್ಬೋದು, ಬಾಲಿ ಕಡೆ ಹೋಗಿರ್ಬೋದು, ಎಲ್ಲ ಕಡೆ ಹೋದಾಗೂ ಕೂಡ ಭಾರತ ದೇಶದ ಸಂಸ್ಕೃತಿ ನಾವು ಯಾಕಲ್ಲಿ ನೋಡ್ತೀವಿ ಅಂತಂದರೆ, ನಮ್ಮ ದೇಶದಲ್ಲಿ ಹುಟ್ಟಿದಂಥ ಕತೆಗಳನ್ನ ಅಲ್ಲಿ ನಾವು ಸಾರಿ, ಅಲ್ಲಿ ಆ ಕತೆಗಳನ್ನ ಹೇಳಿ, ಅಲ್ಲಿ ನಮ್ಮ ನಾಟಕಗಳನ್ನ ಪ್ರದರ್ಶನಗಳನ್ನ ಮಾಡುವ ಮುಖಾಂತರವಾಗಿ ನಮ್ಮ ಒಂದು ಸಂಸ್ಕೃತಿನ ಆ ದೇಶಕ್ಕೆ ಸಾರಂಥ ಕೆಲಸ ನಾವು ಮಾಡಿದ್ದೀವಿ. ಇವತ್ತು ಅಮೆರಿಕನ ನಾವು ನೋಡಿದ್ರೆ ಅಮೆರಿಕ ಸಾಕಷ್ಟು ಎಕ್ಸ್ಪೋರ್ಟ್ಸ್ ಮಾಡಿದೆ, ವಾಹನಗಳನ್ನ ಎಕ್ಸ್ಪೋರ್ಟ್ ಮಾಡಿದೆ, ಐಟಿನ ಎಕ್ಸ್ಪೋರ್ಟ್ ಮಾಡಿದೆ. ಆದರೆ ಎಲ್ಲಕ್ಕಿಂತ ಪ್ರಮುಖವಾಗಿ, if you ask me what is America's biggest export, it is culture. ಇವತ್ತು ನಮ್ಮ ಮಕ್ಕಳು ಯಾಕೆ ಹೋಗ್ಬಿಟ್ಟು KFC ಅಲ್ಲಿ ಮೆಕ್ಡೊನಾಲ್ಡ್ಸ್ ಅಲ್ಲಿ ತಿಂತಾರೆ, ಯಾಕೆ ಅವರು ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಹಾಕ್ತಾರೆ ಅಂತಂದ್ರೆ ಹಾಲಿವುಡ್ಡಿನ ಒಂದು ಪರಿಣಾಮ, ಹಾಲಿವುಡ್ಡಿನ ಒಂದು ಪ್ರಭಾವ. ಇವತ್ತು ಅವ್ರ ಚಿತ್ರಗಳಲ್ಲಿ ಏನು ನೋಡ್ತಾರೆ, ಅವ್ರ ದೃಶ್ಯಗಳಲ್ಲಿ ಏನು ನೋಡ್ತಾರೆ, ಅವ್ರು ಯಾರ ಹತ್ರ ಆಸ್ಪೈರ್ ಮಾಡ್ತಾರೆ, ನಾನು ಯಾಕೆ ಹ್ಯಾರಿ ಪಾಟರ್ ಆಗಬೇಕು, ಯಾಕೆ ಥಾರ್ ಆಗಬೇಕು, ಯಾಕೆ ಸ್ಪೈಡರ್ ಮ್ಯಾನ್ ಆಗಬೇಕು ಅಂತಂದ್ರೆ that is the narrative which Hollywood is setting. ಅವ್ರು ಆ ರೀತಿಯಾದಂಥ ಮಾಹಿತಿಗಳನ್ನ, ಆ ರೀತಿಯಾದಂಥ ದೃಶ್ಯಗಳನ್ನ, ಆ ರೀತಿಯಾದಂಥ ಚಿತ್ರಗಳನ್ನ ಪ್ರತಿಯೊಬ್ಬರಿಗೂ ಕೂಡ ತಲುಪಿಸಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ತಾವು ಹೇಳಿದ ರೀತಿಯಲ್ಲಿ ಮನುಷ್ಯರ ಅಟೆನ್ಷನ್ ಸ್ಪ್ಯಾನ್, ಗಮನ ಏನಿದೆ ಕಡಿಮೆ ಆಗ್ತಾ ಬರ್ತಾ ಇದೆ. ನಾಟಕಗಳಾಡಂಥ ಕಾಲ ಇತ್ತು, ಗಂಟೆಗಟ್ಟಲೆ, ಸಂಜೆ 6 ಗಂಟೆಗೆ ಪ್ರಾರಂಭ ಆದರೆ ಬೆಳಗ್ಗೆ 4 ಗಂಟೆಗೆ ಮುಗಿಯಂಥದ್ದಿತ್ತು. ಹತ್ತಾರು ಗಂಟೆ ನಾಟಕ ನಡೀತಾ ಇದ್ದಂಥದ್ದು. ಅದು ಕಡಿಮೆ ಹಾಕ್ಕೊಂಡು ಬಂದು ಈ ಒಂದು ಸಿಲ್ವರ್ ಸ್ಕ್ರೀನ್ ಮೇಲೆ 3-3.5 ಗಂಟೆ ಆಯಿತು. 3-3.5 ಗಂಟೆ ಆಗಿದ್ದು ಅದರಲ್ಲಿ ಕೂಡ ಗಮನ ನಮ್ಗೆ ಸಾಲ್ತಾ ಇಲ್ಲ ಅಂತೇಳಿ 30 ನಿಮಿಷದ ಅತ್ತೆ ಸೊಸೆ ಕತೆಗಳಾಯಿತು. 30 ನಿಮಿಷದ ಅತ್ತೆ ಕತೆ ಸೊಸೆಗಳಿಗೂ ಕೂಡ ನಮಗೆ ಗಮನ ಸಾಲ್ತಾ ಇಲ್ಲ ಅಂತೇಳಿ 30 ಸೆಕೆಂಡಿನ ಟಿಕ್ ಟಾಕಿಗೆ ಬಂದಿದ್ದೀವಿ ನಾವಿವತ್ತು. ಆ ರೀತಿಯಾಗಿ ಜನರ ಒಂದು ಗಮನ ಏನಿದೆ, ಗಮನ ಇವತ್ತು ಕಡಿಮೆ ಆಗಿ 6-8 ಗಂಟೆಯ ನಾಟಕಗಳು 30 ಸೆಕೆಂಡಿನ ಟಿಕ್ ಟಾಕಿಗೆ ಬಂದು ನಿಂತಿದೆ.